ಮಾಡಿಕೊಂಡು ಅವರಿಗೆ ಆತ್ಮೀಯವಾದ ಸ್ವಾಗತ ಹೇಳ್ತಾ simple suni ಸರ್ ದಯವಿಟ್ಟು ವೇದಿಕೆ ಮೇಲೆ ಬರಬೇಕು ಅಂತ ರಿಕ್ವೆಸ್ಟ್ ಮಾಡ್ಕೊತಾ ಇದ್ದೀನಿ. ಕೆಲವು ವರ್ಷಗಳ ಹಿಂದೆ ಅವರು ಒಂದು ಸಿಂಪಲ್ ಲವ್ ಸ್ಟೋರಿ ಕೊಟ್ಟಾಗ ಎಲ್ರಿಗೂ ಬಹಳ ಇಷ್ಟ ಆಗಿತ್ತು. ಈಗ ಅದೇ ರೀತಿ ನಮ್ಮ ನಿರ್ದೇಶಕರು ಮೊದಲ ಪ್ರಯತ್ನ ಮಾರ್ನಮಿ, ನಿಮ್ಮ ಪ್ರೀತಿಯ ಶುಭ ಹಾರೈಕೆಗಳು ಪ್ಲೀಸ್.
ಎಲ್ರಿಗೂ ನಮಸ್ಕಾರ. ಮಾರ್ನಮಿ, ನಾವು ಮಹಾನವಮಿ ಅಂತ ಕರಿತೀವಲ್ಲ, ಅದೇ ಮಾರ್ನಮಿ. ಅಂಥದ್ದೇನು ಮಾತಾಡಿಲ್ಲ ಬಿಡಿ. ಎಲ್ರಿಗೂ ಆಲ್ the best ಹೇಳ್ತೀನಿ. Movie ರೆಡಿ ಇರೋದ್ರಿಂದ ನೋಡೋಕೆ ಕಾಯ್ತಿದ್ದೀವಿ. ನಾನು ಕಾರ್ತಿಕ್ ಇದಕ್ಕೂ ಬಿಫೋರ್ ಎಕ್ಸಿಕ್ಯೂಟಿವ್ ಪ್ರೊಡ್ಯೂಸರ್ ನಿಶಾಂತ್ ಅವ್ರನ್ನ ಭೇಟಿಯಾಗಿದ್ದು. ನಾನು ಅವಾಗ ಕರೆಕ್ಟಾಗಿ ಕತೆ ಹೇಳಿಲ್ಲ, ಸೊ ಅದು ಒಳ್ಳೇದಾಗಿದೆ. ಆ ಡೈರೆಕ್ಟಾಗಿ ನಾನು ಕತೆ ಹೇಳಿದ್ರೆ ಇಷ್ಟೊತ್ತು ನಾವು ಮೂವಿ ಮಾಡಿರ್ತಿದ್ದೋ. ಬಟ್ ತುಂಬ ಅದ್ಭುತವಾಗಿ ಬಂದಿದೆ. ಸೊ ನಾನು ಪ್ರೇಕ್ಷಕನ ಕಾಯಕ್ಕೆ ಇಷ್ಟಪಡ್ತಾ ಇದ್ದೀನಿ. ನೀವು ಹೇಳ್ದಂಗೆ ಒಂದು ರೆಡ್ ಹಾರ್ಟಲ್ಲಿ ಇಬ್ಬರು ಕಾಣ್ತಾ ಇದ್ದಾರೆ, ಅಂದರೆ ಒಂದು ಎನರ್ಜೆಟಿಕ್ ಆಗಿ ಕಾಣ್ತಾರೆ, ಒಬ್ರು ಮುದ್ದಾಗಿ ಕಾಣ್ತಾ ಇದ್ದಾರೆ. ಸೊ ರೆಡ್ ಈಗ ಗೆಲುವಿನ ಸಂಕೇತ. ರೆಡ್ ಜರ್ಸಿ ಹಾಕೊಂಡು RCB ಗೆದ್ದಿದ್ದಾರೆ. ಸೊ ಈ ಮೂವಿನ ಗೆಲ್ಲಿ ಅಂತ ಕೇಳ್ಕೊತೀನಿ. Thank you, thank you very much.
Thank you Suni sir. ಅವ್ರು ಯಾವಾಗಲೂ ಸಿಂಪಲ್ ಎಂಟ್ರಿ ಕೊಟ್ಬಿಟ್ಟು ಅಲ್ಲೇ ಒಂದು ಸಿಕ್ಸರ್ ಹೊಡೆದ್ಬಿಟ್ಟು ಹೋಗಿರ್ತಾರೆ. ಮತ್ತೊಮ್ಮೆ ಸುನಿ ಅವರಿಗೆ ಸಮಯ ಮಾಡ್ಕೊಂಡು ಬಂದಿದ್ದಕ್ಕೆ thank you. ಇನ್ನು 10 ನಿಮಿಷದ ಮುಂಚೆ ಅವ್ರಿಗೆ ಬರ್ತಾರೆ ಅಂತ ಗೊತ್ತಿರಲಿಲ್ಲ ಅಂತ ಅವರೇ ಹೇಳಿದ್ರು. ಸೊ 10 ನಿಮಿಷದಲ್ಲಿ ಆದಂಥ ಮ್ಯಾಜಿಕ್ಗೆ ಕಾರಣ ನಮ್ಮ ಬಿಗ್ ಬಾಸ್ ವಿನ್ನರ್ ಕಾರ್ತಿಕ್ ಅವರು. ದಯವಿಟ್ಟು ವೇದಿಕೆ ಮೇಲೆ ಬರಬೇಕು kart🎬mahesh ಅವರು. ಮಹೇಶ್ ಅವರೇ, ಮಾರ್ನಮಿ ಈಗ ತಾನೇ ಹೀರೋ ಲುಕ್ ಯಾವ ರೀತಿ ಇದೆ ಅಂತ ಟೀಸರ್ ಅಲ್ಲಿ ನೋಡಿದ್ವಿ. ಚಿತ್ರತಂಡಕ್ಕೆ ಏನ್ ಹೇಳ್ತೀರಾ?
ಮಹೇಶ್ ನಮ್ಮಪ್ಪ, ನಾನು ಕಾರ್ತಿಕ್.
ಹಾ, kart🎬mahesh ಅಂತ ಹೇಳಿ ಹಂಗೆ.
ಹಾಂ, It's okay. ಎಲ್ರಿಗೂ ನಮಸ್ಕಾರ. ಮೊದಲನೇದಾಗಿ ಹುಟ್ಟುಹಬ್ಬದ ಶುಭಾಶಯಗಳು ನಮ್ಮ ಹೀರೋ ritvik ಗೆ. ಈ ಸಿನಿಮಾದ ಮೊದಲನೇ ಟೀಸರ್ ಬಿಟ್ಟಾಗ್ಲೇ ಏನೋ ಒಂದು ವೈಬ್ ಇದೆ, ಒಂದು ಪವರ್ಫುಲ್ ಏನೋ ಗೆಲ್ಲುವಂತಹ ಎಲ್ಲ ಲಕ್ಷಣಗಳು ಇದೆ ಅನ್ನೋದು ಅಂತ ಅನಿಸಿತ್ತು. ಜಸ್ಟ್ because Nishant sir ಅವರು ಅಷ್ಟು ಪ್ಯಾಷನೇಟ್ ಆಗಿ ನಂಗೆ ಇಂಥದ್ದೇ ಬೇಕು ಅಂತ ಅವ್ರ ಬ್ಯಾಕ್ಗ್ರೌಂಡ್ ವರ್ಕ್ ಮಾಡಿರೋದು ನಾನು ಕಣ್ಣಾರೆ ನೋಡಿದ್ದೀನಿ. ಆ್ಯಂಡ್ ನಿಮ್ಮಂಥ ಪ್ಯಾಷನೇಟ್ ಪ್ರೊಡ್ಯೂಸರ್ಗಳು ಇವಾಗಿನ ಮಟ್ಟಿಗೆ ಬರೋದು ತುಂಬ ಕಷ್ಟ ಇದೆ. So welcome and I welcome you wholeheartedly. And ನಿಮಗೆ ಸಕ್ಸಸ್ ಸಿಗಬೇಕು. ನಿಮಗೆ ಸಕ್ಸಸ್ ಸಿಕ್ಕರೆ ನಾನು ಹೊಸಬ, ನನ್ನ ಫ್ರೆಂಡ್ ritvik ಕೂಡ ಹೊಸಬ, ನಮ್ಮಂಥ ಹೊಸ ಕಲಾವಿದರು ಹುಟ್ಕೊಂತೀವಿ, ನಮ್ಮ ಇಂಡಸ್ಟ್ರಿನೂ ಬೆಳೆಯುತ್ತೆ. So I wish you all the best. And teaser ಬಗ್ಗೆ ಹೇಳಲೇಬೇಕು. ನನಗೆ ಫಸ್ಟ್ ಟೀಸರ್ ಬಗ್ಗೆ ಹೇಳಿದೆ, ಸೆಕೆಂಡ್ ಟೀಸರ್ ಬಗ್ಗೆ ನನ್ನ ಇನ್ಸ್ಟಾಗ್ರಾಮ್ ಇದರಲ್ಲೂ ಹೇಳಿದೆ ಆ್ಯಂಡ್ ಚೈತ್ರ ಕೂಡ ಹೇಳಿದೆ, ತುಂಬ ಚೆನ್ನಾಗಿ ಮಾಡ್ತಿದ್ಯಾ ಆ್ಯಂಡ್ ಚೆನ್ನಾಗಿ ಮಾಡಿದ್ಯಾ ಅಂತ. And of course you all know you are a wonderful actress.
ಆಲ್ಸೋ ಈಗ ಬಂದಿರೋ ಟೀಸರ್ನಲ್ಲಿ ನೋಡಿದ್ರೆ ನನಗೆ ritvik ಕಾಣಿಸ್ಲೇ ಇಲ್ಲ, ನನಗೆ ಅಲ್ಲಿ ಚೇತು ಕಾಣಿಸ್ತಾ. ಸೊ ಭಾಳ ಅದ್ಭುತವಾಗಿ ಪವರ್ಫುಲ್ ಕ್ಯಾರೆಕ್ಟರ್ ಅಂತ ಅನಿಸ್ತಾ ಇದೆ ಒಂದು ಟೀಸರಲ್ಲಿ. ಆ್ಯಂಡ್ ಮ್ಯೂಸಿಕ್, ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಆಗಿರ್ಬೋದು, ಶಾರ್ಟ್ ವೈಸ್ ಆಗಿರ್ಬೋದು, ಎಲ್ಲ ಅದ್ಭುತವಾಗಿದೆ. ಆ್ಯಂಡ್ ರಿಷಿತ್ ಸರ್, ನಿಮಗೆ ಆಲ್ the best. So ಒಟ್ಟಾರೆಯಾಗಿ ಒಂದು ಅದ್ಭುತವಾದ ಟೀಸರ್. ಇದಕ್ಕೆ ನನಗೆ ಕರೆದಕ್ಕೆ thank you so much. Maarnami will be a super hit ಅಂತ ನಾನು ಭಾವಿಸ್ತೀನಿ. ಅಷ್ಟೇ.
ಸೊ ಆ ಗೆದ್ದ ಕಪ್ ಇದೆಯಲ್ಲ, ಆ ಹಂಗೆ ಆ ವೈಬ್ಸ್ ಇದಕ್ಕೂ ಕೂಡ ಟ್ರಾನ್ಸ್ಫರ್ ಆಗಿದೆ ಅಂತ ನಾವು ವಿಶ್ ಮಾಡ್ತೀವಿ.
Yes, also Shilpa Nishant madam, ನಮಸ್ಕಾರ. All the best you too.
Thank you Karthik, thank you so much.
Thank you so much. Thank you.
ಯಾವುದೇ ಹೊಸ ಸಿನಿಮಾ ಬಂದಾಗ ಒಂದಷ್ಟು ಸಪೋರ್ಟ್ ಕೊಡೋದಕ್ಕೆ, ಒಂದು ಸ್ಟ್ರೆಂತ್ ಆಗಿ ಬರುವಂಥ ಎಲ್ಲ ಗೆಸ್ಟ್ ಬಹಳ ಸ್ಪೆಷಲ್ ಆಗಿರ್ತಾರೆ. Thank you so much. ಇಷ್ಟೊತ್ತು ಕಿಶನ್ ಅವರು ಇಲ್ಲೇ ಇದ್ರು. ಓಕೆ, ಬಹುಶಃ ಸ್ವಲ್ಪ ಹೊತ್ತಲ್ಲೇ ಜೊತೆ ಆಗ್ತಾರೆ ಅನ್ಕೋತೀನಿ. ಇನ್ನು ಈ ಚಿತ್ರದ ಪವರ್ ಬಗ್ಗೆ ಮಾತಾಡ್ತಾ ಇದ್ದೀವಿ, ಅಲ್ಲಿರುವಂಥ ಪ್ರೀತಿ ಬಗ್ಗೆ ಮಾತಾಡ್ತಾ ಇದ್ದೀವಿ, ಆ ಮಂಗಳೂರು ಸ್ಲ್ಯಾಂಗ್ ಕಾಣಿಸ್ತಾ ಇದೆ. ಇದೆಲ್ಲದಕ್ಕೆ ಕಾರಣ ಚಿತ್ರದ ನಿರ್ದೇಶಕರು, ಅವರ ವಿಷನ್ ಇವತ್ತು ನಿಮ್ಮ ಮುಂದೆ ಕಾಣಿಸ್ತಾ ಇದೆ. ರಿಷಿತ್ ಶೆಟ್ಟಿ ಅವರು ಚಿತ್ರದ ನಿರ್ದೇಶಕರು, ದಯವಿಟ್ಟು ವೇದಿಕೆ ಮೇಲೆ ಬರಬೇಕು ಅಂತ ರಿಕ್ವೆಸ್ಟ್ ಮಾಡ್ಕೊತಾ ಇದ್ದೀನಿ. ಸುಮಾರು 7 ವರ್ಷಗಳಿಂದ ನಂದೊಂದು ಸಿನಿಮಾ ಡೈರೆಕ್ಟರ್ ಬೈ ಅಂದ್ರೆ ಡೈರೆಕ್ಟೆಡ್ ಬೈ ರಿಷಿತ್ ಶೆಟ್ಟಿ ಅಂತ ಕಾಣಿಸ್ಕೋಬೇಕು ಅಂತ ಬಹಳ ವರ್ಷಗಳಿಂದ ಕಾಯ್ತಾ ಇದ್ರು. ಇವತ್ತದು ನೆರವೇರಿದೆ ಸರ್. ಮಾರ್ನಮಿ ಬಗ್ಗೆ ನಿಮ್ಮ ಬಾಯಲ್ಲಿ ನಿಮ್ಮ ಮೂಲಕ ತಿಳಿಯೋಣ.
Thank you. ಎಲ್ರಿಗೂ ನಮಸ್ಕಾರ ಆ್ಯಂಡ್ ಎಲ್ರಿಗೂ thanks ಬಂದಿರೋದಕ್ಕೆ ಈ ಒಂದು ಟೀಸರ್ ಲಾಂಚ್ಗೆ. ನಮ್ಮ ಫಸ್ಟ್ ಟೀಸರ್ ಆಗಿರಲಿ, ಎರಡನೇ ಟೀಸರ್ ಆಗಿರಲಿ, ಆಲ್ರೆಡಿ ರಿಲೀಸ್ ಆಗಿರೋದಕ್ಕೆ ತುಂಬ ಸಪೋರ್ಟ್ ಮಾಡಿದ್ದೀರಾ ಎಲ್ಲ ಮೀಡಿಯಾ ಮಿತ್ರರೆಲ್ಲರೂ. ಸೊ ಇದಕ್ಕೂ ಕೂಡ ಅದೇ ರೀತಿ ಸಪೋರ್ಟ್ ಇರಲಿ. ಸೊ ಆದಷ್ಟು ಜನರಿಗೆ ರೀಚ್ ಆಗಲಿ ಅಂತ ಆಸೆ ಪಡ್ತೀನಿ. ಎಲ್ಲರೂ ಇಷ್ಟಪಡ್ತಾರೆ ಅಂತ ಅಂದ್ಕೊಂಡಿದ್ದೀನಿ. ಸೊ ಸ್ವಲ್ಪ ನರ್ವಸ್ ಆಗಿದ್ದೀನಿ, ಸಾರಿ. ಮಾತಾಡಬೇಕಂದ್ರೆ ritvik ಸರಿಂದನೇ ಸ್ಟಾರ್ಟ್ ಮಾಡ್ತೀನಿ. Sir, happy birthday to you. Yes, Rithvik sir ಮತ್ತು ನಾನು ಜೊತೆಯಾಗಿದ್ದು ಫಸ್ಟ್ಗೆ ಗಿಣಿರಾಮ ಅಂತ ಒಂದು ಸೀರಿಯಲ್ಗೆ. ನಾನಲ್ಲಿ AD ಆಗಿ ಜಾಯ್ನ್ ಆಗಿದ್ದೆ. ಸೊ ಒಂದು 20 ದಿವಸ ಅಲ್ಲಿ ಕೆಲಸ ಮಾಡಿದ ನಂತರ ಒಂದು ದಿವಸ ಒಂದು ದೇವಸ್ಥಾನದಲ್ಲಿ ಶೂಟ್ ಮಾಡ್ತಾ ಇದ್ವಿ. ಸೊ ritvik ಅವ್ರು ನನ್ನ ಸೀದಾ ಕರ್ಕೊಂಡು ಹೋಗ್ತಾರೆ, ಶೆಟ್ರ ಬನ್ನಿ ನನ್ನ ಜೊತೆ ಅಂತ. ಕರ್ಕೊಂಡೋಗಿ ಗರ್ಭಗುಡಿ ಶಿವನ ಎದುರುಗಡೆ ನಿಲ್ಲಿಸ್ಕೋತಾರೆ. ನಿಲ್ಲಿಸ್ಕೊಂಡು ಅವತ್ತು ಹೇಳಿದ ಫಸ್ಟ್ ಮಾತವರು, ಶೆಟ್ರೆ ಶಿವನ ಎದುರುಗಡೆ ನಿಂತ್ಕೊಂಡು ಹೇಳ್ತಾ ಇದ್ದೀನಿ, ಡೆಫಿನೆಟ್ಲಿ ಒಂದು ದಿವಸ ನೀವು ಡೈರೆಕ್ಟರ್ ಆಗ್ತೀರಾ, ಒಳ್ಳೆ ಡೈರೆಕ್ಟರ್ ಆಗ್ತೀರಾ.
ಸೊ ಅಲ್ಲಿಂದ ಸ್ಟಾರ್ಟ್ ಆಗಿದ್ದು ಜರ್ನಿ. ಅದಾದ ನಂತರ ಒಂದಿಷ್ಟು ಟೈಮ್ ಟ್ರಾವೆಲ್ ಆದ್ವಿ. ಸೊ ನನಗೂ ಅವ್ರ ಬಗ್ಗೆ, ಅವರ ಇಂಟ್ರೆಸ್ಟ್ ಬಗ್ಗೆ, ಅವರ ಸಿನಿಮಾ ಪ್ಯಾಷನ್ ಬಗ್ಗೆ ನನಗೂ ಕೂಡ ಇನ್ಸ್ಪೈರ್ ಆಯಿತು. ಪ್ಲಸ್ ಅವರಿಂದ ನಾನು ಅದನ್ನು ಒಂದಿಷ್ಟು ಟ್ರಾನ್ಸ್ಫರ್ ಆಯಿತು. ಸೊ ಅದಾದ ನಂತರ ಗಿಣಿರಾಮ ಮುಗಿದ ನಂತರ ಮತ್ತೆ ನಾವು ಯಾವಾಗಲೂ ಹೇಳೋದು, ಶೆಟ್ರೆ ಸಿನಿಮಾ ಮಾಡ್ಬೇಕು, ಶೆಟ್ರೆ ಸಿನಿಮಾ ಮಾಡಬೇಕು, ಸಿನಿಮಾ ಮಾಡಬೇಕು ಅಂತ. ಒಂದು ವರ್ಷ ಸೀರಿಯಲಿಂದ ಗ್ಯಾಪ್ ತಗೊಂಡ್ಬಿಟ್ಟಿದ್ರು. ಸೊ ಸಿನಿಮಾ ಮಾಡಬೇಕು, ಸಿನಿಮಾ ಮಾಡಬೇಕು ಅಂತ. ಇಲ್ಲ ಡಾರ್ಲಿಂಗ್, ಕತೆ ಕೇಳೋಣ, ಚೆನ್ನಾಗಿರೋದು ಆಗುತ್ತೆ ಅಂತ. ಅಂದರೆ ನಾನು ಅವಾಗ ಅವ್ರಿಗೆ ಡೈರೆಕ್ಷನ್ ಮಾಡ್ತೀನಿ ಅಂತ ನನಗೆ ಗ್ಯಾರಂಟಿ ಇರಲಿಲ್ಲ. ಸೊ ಅದಾದ ನಂತರ ನಮಗೆ ನಾನೊಂದು ಸಿನಿಮಾ ಕೆಲಸದ ನಿಮಿತ್ತ ಮಂಗಳೂರಿಗೆ ಹೋಗ್ತೀನಿ. ಅಲ್ಲಿ ನನಗೆ ಸುದಿ ಅಂತ ನನ್ನ ಫ್ರೆಂಡು ಪರಿಚಯ ಆಗ್ತಾರೆ. ಅವರಿಂದ ಒಂದು ಕತೆ ಸಿಗುತ್ತೆ. ಸೊ ಆ ಕಥೆಯನ್ನು ತಂದು ನಾನು ritvik ಅವ್ರಿಗೆ ಪ್ರೆಸೆಂಟ್ ಮಾಡ್ತೀನಿ. ಅಲ್ಲಿಂದ ಮಾರ್ನಮಿ ಜರ್ನಿ ಮತ್ತೆ ಸ್ಟಾರ್ಟ್ ಆಗುತ್ತೆ. ಮತ್ತೆ ನಮಗೆ ನಿಶಾಂತ್ ಸರ್ ಸಿಗ್ತಾರೆ. ಅದಾದ ನಂತರ ಸಿನಿಮಾ ಇವತ್ತು ಇಲ್ಲಿ ತನಕ ಬಂದು ನಿಂತಿದೆ. ಸೊ ಶೂಟಿಂಗ್ ಮುಗಿಸಿದ್ದೀವಿ. 70 ದಿವಸಗಳ ಕಾಲ ಕಂಪ್ಲೀಟಾಗಿ ಶೂಟ್ ಮಾಡಿದ್ದೀವಿ. ತುಂಬ ಚೆನ್ನಾಗಿತ್ತು ಶೂಟಿಂಗ್. ಮಂಗಳೂರಲ್ಲಿ ಶೂಟ್ ಮಾಡಿದ್ವಿ 70 ದಿವಸ ಶೂಟಿಂಗ್. ಅಂದರೆ ತುಂಬ ಪಾಸಿಟಿವಿಟಿ ನನಗೆ ಮೊದಲಿಂದ ಕಾಣಿಸ್ತಾ ಇರೋದು ಮಾರ್ನಮಿಯಲ್ಲಿ. ಅಂದರೆ ನಾವು ಶೂಟಿಂಗ್ ಶುರು ಮಾಡಿದಾಗ ರೆಡ್ ಅಲರ್ಟ್, ಆರೆಂಜ್ ಅಲರ್ಟ್ ಎಲ್ಲ ಅಲರ್ಟ್ಗಳು ಬಂದಿಟ್ಟಿದ್ವು ಮಂಗಳೂರಲ್ಲಿ. ಸೊ ನಾವು ಎಲ್ಲಿ ಶೂಟ್ ಮಾಡ್ತಾ ಇದೀವಿ ಆ 1 ಕಿಲೋಮೀಟರ್ ರೇಡಿಯಸ್ ಬಿಟ್ಟು ಮತ್ತೆಲ್ಲ ಕಡೆನೂ ಮಳೆ ಇತ್ತು. ನಾವು ಎಲ್ಲಿ ಶೂಟ್ ಮಾಡ್ತಾ ಇದೀವಿ ಅಲ್ಲಿ ಮಳೆ ಇರ್ತಿರ್ಲಿಲ್ಲ, ಗೊತ್ತಿಲ್ಲ, ದೇವರ ಆಶೀರ್ವಾದನೇ ಏನು. ಸೊ ಪ್ರತಿಯೊಂದು ವಿಷಯದಲ್ಲೂ ಪಾಸಿಟಿವ್ ಆಗಿ ವರ್ಕ್ ಆಗಿದೆ. ಅದಾದ ನಂತರ ritvik ಅವ್ರ ಬಗ್ಗೆ ಹೇಳ್ಬೇಕಂದ್ರೆ ನನಗೆ ಅವರ ಪರ್ಫಾರ್ಮೆನ್ಸ್ ತುಂಬ ಇಷ್ಟ. ಆ ಸ್ಪಾರ್ಕ್, ಅವರ ಐಸಲ್ಲಿರೋ ಆ ಪವರ್ ತುಂಬ ಇಷ್ಟ. ಅದು ತುಂಬ ಪವರ್ ಇರೋ ಐಸ್ ಅದು. ಸೊ ಖಂಡಿತ ಈ ಸಿನಿಮಾದ ಮೂಲಕ ritvik ಅವರ ಕೆಪಾಸಿಟಿ ಏನು ಅಂತ ಎಲ್ರಿಗೂ ಗೊತ್ತಾಗುತ್ತೆ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಹಾಗೆ ಚೈತ್ರ ಮೇಡಮ್, thank you. ಈ ಸಿನಿಮಾಗೋಸ್ಕರ ನಾನು ಚೈತ್ರ ಮೇಡಮ್ ಫಸ್ಟ್ ಒಂದ್ಸತಿ ಅವ್ರ ಕತೆ ಹೇಳಿದೆ. ಕತೆ ಹೇಳಿದ್ರೆ ಚೈತ್ರ ಮೇಡಮ್ ಇಲ್ಲ, ಡೇಟ್ಸ್ ಕಷ್ಟ ಇದೆ ಶೆಟ್ರೆ, ಆಗಲ್ಲ ಅಂತ ಹೇಳಿದರು. ಮತ್ತೆ ನಾವು ಬೇರೆ ಹೀರೋಯಿನ್ ಅದು ಇದಂತ ಒಂದಿಷ್ಟು ಹುಡುಕಾಟ ನಡೆಸಿದ್ವಿ. ಅದು ಕೂಡ ಎಲ್ಲೋ ಇಲ್ಲ, ದೀಕ್ಷಾ ಯಾರಲ್ಲೂ ಸಿಗಲಿಲ್ಲ ನಮಗೆ. ಮತ್ತೆ ದೀಕ್ಷಾ ಅವರಿಗೆ, ಚೈತ್ರ ಅವ್ರಿಗೆ ದೀಕ್ಷಾ ಏನು ಅಂತ ಅರ್ಥ ಆಗಿ ಮತ್ತೆ ಜಾಯ್ನ್ ಆದ್ರು ನಮ್ಮ ಜೊತೆ. ಸೊ ದೀಕ್ಷನ್ನ ನೀವೆಲ್ಲರೂ ನೋಡಿದ್ದೀರಾ, ಆಲ್ರೆಡಿ ಪರಿಚಯ ಆಗಿದ್ದಾರೆ ನಿಮಗೆ. ಖಂಡಿತ ನಿಮ್ಗೆಲ್ರಿಗೂ ದೀಕ್ಷಾ ಇಷ್ಟ ಆಗಿದ್ದಾಳೆ ಅಂತ ಅನ್ಕೋತೀನಿ. Thanks. ಹಾಗೆ Nishant sir ಬಗ್ಗೆ ಮಾತಾಡಬೇಕು, ನಮಗೆ ಶಿಲ್ಪಾ ಮೇಡಮ್ ಬಗ್ಗೆ ಮಾತಾಡಬೇಕು. Thank you so much madam. ಅಂದರೆ ಗೊತ್ತಿಲ್ಲ, ಎಲ್ಲ ಫಸ್ಟ್ ಟೈಮ್ ಡೈರೆಕ್ಟ್ರಿಗೂ ಇಷ್ಟು ದೊಡ್ಡದೊಂದು ಕ್ಯಾನ್ವಾಸ್ ಅಥವಾ ಇಷ್ಟು ದೊಡ್ಡ ಹ್ಯೂಜ್ ಸಪೋರ್ಟ್ ಸಿಗುತ್ತೆ ನಂಗೆ ಗೊತ್ತಿಲ್ಲ, ಬಟ್ ನನಗೆ ಸಿಕ್ಕಿರೋದು ನನ್ನ ಅದೃಷ್ಟ. Thank you so much for that. Shooting ಮಾಡಬೇಕಾದ್ರೆ ಸ್ಕ್ರಿಪ್ಟ್ ಏನು ಕೇಳುತ್ತೆ ಅಥವಾ ವಿಜುವಲ್ ನಾವು ಏನು ತೋರಿಸ್ಬೇಕು ಅಂದ್ಕೊಂಡಿದ್ದೀವಿ, ಅದು ಏನಾದರೂ ಪರವಾಗಿಲ್ಲ, ಎಟ್ ಎನಿ ಮೂಮೆಂಟ್ ಲಾಸ್ಟ್ ಮೂಮೆಂಟಲ್ಲಾದರೂ ಅದನ್ನು ನಮ್ಗೆ ಒದಗಿಸ್ಕೊಟ್ಟಿದ್ದಾರೆ. So thank you so much. Production ಕಡೆಯಿಂದ ದೊಡ್ಡ ಸಪೋರ್ಟ್ ಸಿಕ್ಕಿದೆ ನನಗಂತೂ. ಆ್ಯಂಡ್ ಶಿಲ್ಪಾ ಮೇಡಮ್ಗೆ ಅಷ್ಟು ನಾನು ಟೆನ್ಷನ್ ಕೊಡ್ತಿರ್ಲಿಲ್ಲ, ನಾನು ಟೆನ್ಷನ್ ಕೊಡ್ತಿದ್ದು ನಿಶಾಂತ್ ಅವ್ರಿಗೆ. ಸೊ ನನಗೆ ತುಂಬ ಟೆನ್ಷನ್ ಆಗಿ ಒತ್ತಡ ಆಗ್ತಿರ್ಲಿಲ್ಲ ಅಂತಂದರೆ ಅವರು ಬರ್ತಾಯಿದ್ರು, ಶೆಟ್ರೆ ಗೊತ್ತಾಯಿತು ನಾನು ಹ್ಯಾಂಡಲ್ ಮಾಡ್ತೀನಿ ಬಿಡಿ, ನೀವು ಆರಾಮಾಗಿರಿ, ನೀವು ಆರಾಮಾಗಿ ಶೂಟಿಂಗ್ ಮಾಡಿ ಅಂತ. So thank you so much Nishant sir. ಹಾಗೆ ನನ್ನ DOP Shiv Sena sir ಬಗ್ಗೆ ಮಾತಾಡಬೇಕು. ಶಿವಸೇನಾ ಸರ್ನ ನೀವೆಲ್ಲರೂ ಅಂದರೆ ಇದುವರೆಗೆ ಭೀಮಾ ನೋಡಿರ್ತೀರಾ, ಸಲಗ ನೋಡಿರ್ತೀರಾ. ಸೊ ನಿಮಗೆ ಮಾರ್ನಮಿಯಲ್ಲಿ ಶಿವಸೇನಾ ಅವರ ಇನ್ನೊಂದು ಒಂದು ಫೇಸ್ ಕಾಣಿಸುತ್ತೆ ಅಂತ ಒಂದು ಕೆಲಸನ ಮಾರ್ನಮಿಗೆ ಶಿವಸೇನಾ ಅವರು ಮಾಡಿದ್ದಾರೆ. Thank you so much sir. And Shivasena sir ಕೆಲಸ ಮಾಡೋ ರೀತಿ ನಂಗೆ ತುಂಬ ಇಷ್ಟ. ಅಂದರೆ ಫ್ರಮ್ the beginning ಸ್ಕ್ರಿಪ್ಟಿಂದ ನನ್ನ ಜೊತೆಗೆ ಟ್ರಾವೆಲ್ ಆಗ್ತಿದ್ದಾರೆ ಶಿವಸೇನ ಸರ್. ಸೊ ಅಲ್ಲಿಂದನೂ ಪ್ರತಿಯೊಂದನ್ನು ಡಿಸ್ಕಷನ್ ಮಾಡಿಕೊಂಡು, ಶೆಟ್ರೆ ಈ ಥರ ಮಾಡೋಣ, ಇದನ್ನ ಈ ಥರ ಮಾಡೋಣ ಅಂತ ನನ್ನ ಜೊತೆಗೆ ಗೈಡ್ ಮಾಡಿಕೊಂಡು ಕಂಪ್ಲೀಟ್ಲಿ ಇದೇನು ವಿಜುವಲ್ಸ್ ಇವತ್ತು ಕಾಣ್ತಾ ಇದೆ ಅದರ ಹಿಂದೆ ಅವರ ಬಹುತೇಕ ಶ್ರಮ ಇದೆ. Thank you so much. Yes sir. And Charan sir music ಬಗ್ಗೆ ನಾನು ಹೇಳೋಷ್ಟು ಅಲ್ಲ, ಆ್ಯಕ್ಚುಲಿ ಪ್ರತಿಯೊಬ್ಬರಿಗೂ ಇರುತ್ತೆ. ಅಂದರೆ ಗೊತ್ತಿಲ್ಲ ನನಗೆ, ಅಂಥ ಒಬ್ಬ ಲೆಜೆಂಡ್ ಜೊತೆ ಕೆಲಸ ಮಾಡಬೇಕು ಅನ್ನೋದು ಪ್ರತಿಯೊಬ್ಬರಿಗೂ ಆಸೆ ಇರುತ್ತೆ. ಬಟ್ ನನಗೆ ನನ್ನ ಫಸ್ಟ್ ಸಿನಿಮಾದಲ್ಲಿ ಅವಕಾಶ ಸಿಕ್ಕಿದೆ. ಸೊ ನಾನು ತುಂಬ ಲಕ್ಕಿ. It's because of ನಮ್ಮ producers Shilpa madam and Nishant sir. So ಅದ್ರ ಬಗ್ಗೆ ತುಂಬ ಖುಷಿ ಇದೆ. ಆ್ಯಂಡ್ ನನ್ನ ಸಿನಿಮಾದಲ್ಲಿ ಇನ್ನೂ ಆ್ಯಕ್ಟ್ ಮಾಡಿರುವಂಥ ದೊಡ್ಡ ಬಳಗ ಸೋನು ಮೇಡಮ್ ಅವರು. Sonu madam, thank you so much. ಈ ಒಂದು ಕ್ಯಾರೆಕ್ಟರ್ ನಂಗೆ ಗೊತ್ತಿಲ್ಲ, ಅಂದರೆ ಸದ್ಯಕ್ಕೆ ಈ ಇದರಲ್ಲಿ ಆ್ಯಕ್ಟ್ ಮಾಡ್ತಿರೋ ಒಂದು ಹೀರೋಯಿನ್ ಆಗಿ ಒಂದು ದೊಡ್ಡ ಹೆಸರಿರುವಂಥದ್ದು. ಸೊ ಇದೊಂದು ಕ್ಯಾರೆಕ್ಟರ್ ನನಗೆ ತುಂಬ ಇಂಪಾರ್ಟೆಂಟ್ ಕ್ಯಾರೆಕ್ಟರ್. ಈ ಕಥೆಯನ್ನು ನಾನು ತುಂಬ ಸ್ಟ್ರಾಂಗ್ಲಿ ಹೇಳಬೇಕು ಥ್ರೂ ಮೇಡಮ್ ಮಾಡಿರುವಂತಹ ಕ್ಯಾರೆಕ್ಟರ್. ಸೊ ನನಗೆ ಅವ್ರನ್ನ ಅಪ್ರೋಚ್ ಆದಾಗ ಅವರು ತುಂಬ ಇಷ್ಟಪಟ್ಟು, ಇಲ್ಲ ನಾನು ಮಾಡ್ತೀನಿ ಪರವಾಗಿಲ್ಲ ಅಂತ ಹೇಳಿ ಬಂದು ಈ ಕ್ಯಾರೆಕ್ಟರ್ನ ಮಾಡಿಕೊಟ್ಟಿದ್ದಾರೆ. ಆ್ಯಂಡ್ ತುಂಬ ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ. Thank you so much madam. And ನನಗೆ ಇನ್ನೊಂದು ಹೇಳಲೇಬೇಕು, ನಾನು ಪ್ರತಿಯೊಬ್ಬರು ಆ್ಯಕ್ಟ್ ಮಾಡಿರೋರಿಗೆ ನಾನು ಮಂಗಳೂರಲ್ಲಿ 5-5 ದಿವಸ ವರ್ಕ್ಶಾಪ್ ತೊಗೊಂಡಿದ್ದೆ. ಸೊ ಪ್ರತಿಯೊಬ್ಬರು ಮಂಗಳೂರಲ್ಲಿ ಬಂದು ವರ್ಕ್ಶಾಪ್ ಮಾಡಿ ಆ ಮಂಗಳೂರು ಸ್ಲ್ಯಾಂಗ್ ಏನಿದೆ ಪ್ಲಸ್ ಆ ಕ್ಯಾರೆಕ್ಟರ್ ಏನಿದೆ ಆ ಕ್ಯಾರೆಕ್ಟ್ರನ್ನ ಅವರು ಅವರಲ್ಲಿ ಕಂಡ್ಕೊಳ್ಳೋಕ್ಕೆ ಆ 5 ದಿವಸದಲ್ಲಿ ಸಹಾಯ ಮಾಡಿದ್ದಾರೆ. ಸೊ ಅದೀಗ ನಿಮಗೆ ಸ್ಕ್ರೀನಲ್ಲಿ ಕಾಣಿಸುತ್ತೆ, ಇನ್ನು ಮುಂದೆ ಸಿನಿಮಾದಲ್ಲೂ ಟ್ರೈಲರಲ್ಲೂ ಕೂಡ ಅದು ಗೊತ್ತಾಗುತ್ತೆ. ಆ್ಯಂಡ್ ನಮ್ಮ ಆರ್ಟ್ ಡೈರೆಕ್ಟರ್ ವರ್ಧಣ್ಣ. ಸೊ ವರ್ಧಣ್ಣ ಬಗ್ಗೆ ಹೇಳಲೇಬೇಕು. ವರ್ಧಣ್ಣ ಅವರ ಕೆಲಸ ಹೇಗಿರುತ್ತೆ ಅಂತ ನೀವು ಸಿನಿಮಾ ನೋಡಿದಾಗ ನಿಮ್ಗೆ ಖಂಡಿತ ಗೊತ್ತಾಗುತ್ತೆ. ಎಲ್ಲಿ ಯಾವುದು ಡೂಪ್ಲಿಕೇಟ್ ಯಾವುದು ಒರಿಜಿನಲ್ ಅಂತ ಕಂಡುಹಿಡಿಯೋದು ತುಂಬ ಕಷ್ಟ ಇದೆ. So Vardhanna, thank you so much. ತುಂಬ ಬ್ಯೂಟಿಫುಲ್ ಆದ ಸೆಟ್ಗಳನ್ನು ಹಾಕಿಕೊಟ್ಟಿದ್ದಾರೆ ನಮಗೆ. 90ಸಲ್ಲಿ ಒಂದು ಮನೆ ಸೆಟ್ ಆಗಿರ್ಬೋದು, ಅಥವಾ ಕಂಪ್ಲೀಟ್ ನಾವು ಒಂದು 3 ದಸರಾ ಕ್ರಿಯೇಟ್ ಮಾಡಿದ್ದೀವಿ ಈ ಸಿನಿಮಾದಲ್ಲಿ. ಒಂದು 90ಸಲ್ಲಿ ಬರುವಂತಹ ದಸರಾ, ಇನ್ನೊಂದು ಪ್ರೆಸೆಂಟಲ್ಲಿ ಬರುವಂಥ 2 ದಸರಾಗಳಿದೆ. ಸೊ ಆ 3 ದಸರಾಗಳನ್ನ yes sir, yes sir. So 3 ದಸರಾಗಳಿಗೂ ಅವರು ಮಾಡಿದಂಥ ಸೆಟ್ ವರ್ಕ್, ಅವರು ಮಾಡಿದಂಥ ಆರ್ಟ್ ವರ್ಕ್ ತುಂಬ ಚೆನ್ನಾಗಿ ಬಂದಿದೆ. ಆ್ಯಂಡ್ ಸ್ವರಾಜ್ ಶೆಟ್ಟಿ ಅವ್ರ ಬಗ್ಗೆ ಮಾತಾಡಬೇಕು. ಸ್ವರಾಜ್ ಅವರು ತುಂಬ ಇತ್ತೀಚೆಗೆ ಅವರು ಚೂಸ್ ಮಾಡ್ತಿರೋ ಕ್ಯಾರೆಕ್ಟರ್ಗಳು ಅವೆಲ್ಲವೂ ತುಂಬ ಚೂಸಿಯಾಗಿ ಸೂಪರಾಗಿ ಮಾಡ್ತಾ ಇದ್ದಾರೆ. ಸೊ ಅವರದ್ದೇ ಒಂದು ಸಿನಿಮಾ ಆಲ್ರೆಡಿ 2 ಸಿನಿಮಾಗಳು ತುಳುವಲ್ಲಿ ಮತ್ತು ಕನ್ನಡದಲ್ಲಿ ಬರ್ಲಿಕ್ಕೆ ರೆಡಿ ಇದೆ. ಸೊ ಅಂಥದ್ರಲ್ಲಿ ಈ ಸಿನಿಮಾದಲ್ಲಿ ಒಂದು ಕ್ಯಾರೆಕ್ಟರ್ನ ನಾನು ಅವ್ರ ಹತ್ರ ಕೇಳಿದಾಗ ತುಂಬ ಪ್ರೀತಿಯಿಂದ ನಮಗೆ ಮಾಡಿಕೊಟ್ರು. Thank you so much Swaraj ಅವರೇ. ಆ್ಯಂಡ್ ನಮ್ಮ ಚಿತ್ರದ ಮುಖ್ಯ ಖಳನಾಯಕ ಜ್ಯೋತಿಷ್ ಶೆಟ್ಟಿ ಅವರು. ಸೊ ಜ್ಯೋತಿಷನ್ನು ನನಗೆ ಹೇಗೆ ಅಂದರೆ, ಈಗ ಇಲ್ಲಿಗೆ ಹೊಸಬ್ರು ಆಗಿ ಕಾಣಿಸ್ತಾ ಇರ್ಬೋದು. ಆ್ಯಕ್ಚುಲಿ ಗರುಡ ಗಮನ ವೃಷಭವಾಹನದಲ್ಲಿ ಒಂದು ಕ್ಯಾರೆಕ್ಟರ್ ಮಾಡಿದ್ದಾರೆ ಜ್ಯೋತಿಷ್ ಅಣ್ಣ ಅವರು. ಪ್ಲಸ್ ಕಾಂತಾರದಲ್ಲಿ ಒಂದು ಚಿಕ್ಕ ಕ್ಯಾರೆಕ್ಟರ್ ಮಾಡಿದರು. ಸೊ ಈಗ ನಮ್ಮ ಸಿನಿಮಾದಲ್ಲಿ ಮುಖ್ಯ ಒಂದು ಕಲಾಪಾತ್ರದಲ್ಲಿ ಬರ್ತಾ ಇದ್ದಾರೆ. ದಯವಿಟ್ಟು ನಿಮಗೆ ಈ ಸಿನಿಮಾದಿಂದ ತುಂಬ ದೊಡ್ಡ ಸಕ್ಸಸ್ ಸಿಗಲಿ ಅಂತ ನಾನು ದೇವರಲ್ಲಿ ಪ್ರಾರ್ಥನೆ ಮಾಡ್ತೀನಿ. ತುಂಬ ಒಳ್ಳೆ ನಟ ನೀವು. ಸಿನಿಮಾ ಬರ್ತೀನಿ ಸರ್, ಖಂಡಿತ ಬರ್ತೀನಿ. Yes sir. Cinema ಇದು ಈ ಟೀಸರ್ ಬಿಟ್ಟಾಗ ನನಗೊಂದು ಕ್ಯಾಪ್ಷನ್ ಬಂದಿತ್ತು ತಲೆಗೆ, ಅಂದರೆ ಲೈಕ್ ಇದು ಹುಲಿಯ ಕಥೆಯ ಅಥವಾ ಒಂದು ಹಸುವಿನ ಕಥೆಯ ಅಥವಾ ಒಂದು ಹಸು ಹುಲಿಯಾದ ಕಥೆಯ ಅಂತ. ಸೊ ಒಬ್ಬ ಹುಡುಗ, ಹಳ್ಳಿಗಾರಿನ ಹುಡುಗ, ಚಿಕ್ಕ ಹುಡುಗ, ಅವನದೇ ಆದಂಥ ಒಂದು ಪ್ಯಾಷನ್ ಲೈಫಲ್ಲಿ, ಚಿಕ್ಕ ವಯಸ್ಸಿಂದ ಅವನದೇ ಆದಂಥ ಒಂದು ಏಮ್ ಇಟ್ಕೊಂಡು ದೊಡ್ಡವನಾದ್ಮೇಲೆ ನಾನು ಹೀಗೇನೇ ಬದುಕಬೇಕು ಅಂತ ಆಸೆ ಇಟ್ಕೊಂಡಿರುವಂತಹ ಚೇತು ಅವನ ಜೀವನದಲ್ಲಿ ದೊಡ್ಡವನಾದ್ಮೇಲೆ ಏನೆಲ್ಲ ಆಗುತ್ತೆ ಅನ್ನೋದೇ ಮಾರ್ನಮಿ. ಅದ್ರ ಮಧ್ಯೆ ಚೇತುವಿಗೆ ದೀಕ್ಷಾ ಸಿಗ್ತಾಳೆ, ದೀಕ್ಷೆಯ ಜೊತೆ ಒಂದಿಷ್ಟು ವಿಷಯಗಳಾಗತ್ತೆ, ಒಂದು ಬ್ಯೂಟಿಫುಲ್ ಲವ್ ಸ್ಟೋರಿ ಆಗುತ್ತೆ. ಸೊ ಚೇತುವಿನ ಜೀವನ ಏನು ಅನ್ನೋದು ಮಾರ್ನಮಿಯಲ್ಲಿ ಕಂಪ್ಲೀಟ್ ಆಗಿ ತೋರಿಸ್ತಾ ಇದ್ದೀವಿ. ಇದು ಚಿತ್ರದ ಬಗ್ಗೆ. ಸೊ ಇದೀಗ 3 ಅಂದರೆ ಅವರ ಪಾತ್ರದ ಪರಿಚಯಗಳಾಗಿದೆ ಅಷ್ಟೇ, ಇನ್ನೂ ಟ್ರೈಲರ್ ಬರಲಿಕ್ಕಿದೆ. ಖಂಡಿತ ಸಿನಿಮಾದಲ್ಲಿ ಇನ್ನೂ ಏನೇನಿದೆ, ಯಾರ್ಯಾರು ಇದ್ದಾರೆ ಅನ್ನೋದು ಖಂಡಿತ ನಿಮಗೆ ಟ್ರೈಲರ್ ಬಂದಾಗ ಎಲ್ರಿಗೂ ಎಕ್ಸೈಟಿಂಗ್ ಆಗಿರುತ್ತೆ ಅಂತ ನಾನು ಭಾವಿಸ್ತೇನೆ.
ಇಲ್ಲ ಸರ್, ನಾಯಿ ಖಂಡಿತ ನೀವು ಇಲ್ಲಿ ಕನ್ಫ್ಯೂಷನ್ ಆಗ್ತಿರ್ಬೋದು, ಬಟ್ ಸಿನಿಮಾದಲ್ಲಿ ನಾಯಿಗೊಂದು ವಿಶೇಷವಾದ ಪಾತ್ರ ಇದೆ. ಇಲ್ಲಿ ಹಸು ಮತ್ತೆ ಹುಲಿ ಆ್ಯಕ್ಚುಲಿ ಚೇತು, ಬಟ್ ಅವನು ಕಂಪ್ಲೀಟ್ ಹುಲಿನ ಅಥವಾ ಕಂಪ್ಲೀಟ್ ಹಸುನ ಅನ್ನೋದು ಸಿನಿಮಾದಲ್ಲಿ ಖಂಡಿತ ನಾವು ಹೇಳ್ತೀವಿ. ಖಂಡಿತ ಇಲ್ಲ ಸರ್, ಮಂಗಳೂರು ಭಾಗದ ಕಥೆ ಆಗಿರೋದ್ರಿಂದ, ಮಂಗಳೂರು ಸ್ಲ್ಯಾಂಗ್ ಇರೋದ್ರಿಂದ ಆ ಥರ ಫೀಲ್ ಆಗ್ತಿರ್ಬೋದು. ಬಟ್ ಸಿನಿಮಾ ನಿಮಗೆ ತುಂಬ ಡಿಫ್ರೆಂಟ್ ಆಗಿದೆ. ಇಲ್ಲ, ಇದಕ್ಕೆ ನಾವು ಯಾವತ್ತು ಮಂಗಳೂರಲ್ಲಿ ಮಾರ್ನಮಿ ಹೇಗೆ ಅಂದರೆ ದೇವಿಯ ವಾಹನ ಹುಲಿ. ಸೊ ದೇವಿ ಎಲ್ಲಾದರೂ ಆಚೆ ಈಚೆ ಹೋಗ್ಬೇಕಂದ್ರೆ ಹುಲಿ ಮೇಲೆ ಹೋಗ್ತಾಳೆ ಅಂತ ಚಿಕ್ಕ ವಯಸ್ಸಿಂದ ನಾವೆಲ್ಲ ಕೇಳ್ಕೊಂಬಂದಿದ್ವಿ. ಸೊ ನಮ್ಮ ಮಂಗಳೂರಿನಲ್ಲಿ ಮಾರ್ನಮಿ ಆಗಬೇಕಾದ್ರೆ ಮಾರ್ನಮಿ ತೇರಿನ ಎದುರು ಅಥವಾ ರಥದ ಎದುರು, ದೇವಿಯ ಎದುರು ಹುಲಿ ವೇಷದವರು ಕುಣಿದಾಡ್ಕೊಂಡು ತಾಯಿಯನ್ನು ಕರ್ಕೊಂಡು ಹೋಗೋದು ಇರೋದು. ಸೊ ಇಲ್ಲಿ ಆ ಒಂದು ಬ್ಯಾಕ್ ಡ್ರಾಪ್ ಇಟ್ಕೊಂಡು ಆ ಚೇತು ಅನ್ನೋನು ಅವನ ಲೈಫಲ್ಲಿ ಹುಲಿಯ ವಿಷಯ ಏನು ಅಥವಾ ಹಸುವಿನ ವಿಷಯ ಏನು ಅನ್ನೋದು. ಅಂದರೆ ನಾವು ಹುಲಿ ವೇಷ ಬರಬೇಕಾದ್ರೆ ನಮ್ಗೆ ಕಂಪ್ಲೀಟ್ ನೆನಪಾಗೋದು ಧರಣಿ ಮಂಡಲ ಗೀತೆ. ಸೊ ಧರಣಿ ಮಂಡಲ ಗೀತೆಯಲ್ಲಿ ಹಸು ಇದೆ, ಹುಲಿ ಇದೆ. ಸೊ ಇಲ್ಲಿ ಚೇತು ಯಾರು ಅನ್ನೋದನ್ನ ನಾವು ಇನ್ನು ಮುಂದೆ ಸಿನಿಮಾದಲ್ಲಿ ಹೇಳ್ತೀವಿ ಸರ್. ಗೊತ್ತಿಲ್ಲ ಸರ್, ರಿಲೇಷನ್ಸ್ ಅಲ್ಲ. ಅವ್ರು ಕೇಳಿದ್ರೆ ಅಂದ್ರೆ ಇಬ್ರು ಒಂದೇ ಥರ ಕಾಣಿಸ್ತಿದ್ರ ಅಂದ್ರೆ ನನಗೆ ಆ ಥರ ಅನಿಸ್ತಾ ಇಲ್ಲ. ಸೊ ನೋಡಿದವ್ರಿಗೆ ಹಾಗೆ ಅನ್ಸಿದ್ರೆ yes sir.
Any question?
S, so ಇಷ್ಟು ವಿಷಯ.
Super sir.
Thank you.
So
Release ಇದೇ ವರ್ಷ ಅಂದ್ಕೊಂಡಿದ್ವಿ, ಡೇಟ್ ಇನ್ನೂ ಫೈನಲ್ ಆಗಿಲ್ಲ, ಬಟ್ ಆದಷ್ಟು ಬೇಗ ಈ ದಸರಾಕ್ಕೆ ಬರಬೇಕು ಅನ್ನೋ ಒಂದು ಆಸೆ ಇದೆ, ಗೊತ್ತಿಲ್ಲ. ಸೊ ಆದಷ್ಟು ಬೇಗ ತಿಳಿಸ್ತೀವಿ sir.
okay, ಅವ್ರು ಹೇಳಿದ್ರು ರಿಷಬ್ ಅವರು ನಿಮ್ಮ ರಿಲೇಷನ್ ಅಂತ. ಆಕ್ಚುಲಿ ಇವರು ಕುಂದಾಪುರದವರೇ ಸರ್. ರಿಷಬ್ ಶೆಟ್ಟಿ, ರಿಷಿತ್ ಶೆಟ್ಟಿ ಎಲ್ಲ ಹೆಸರು ಹತ್ರದಲ್ಲೇ ಇದೆ. ಸೊ ಆ ಬೆಳಕು, ಕಾಂತಾರದ ಬೆಳಕೇನು ಎಲ್ಲ ಕಡೆ ಪಸರಿತೋ ಅದೇ ರೀತಿ ಮಾರ್ನಮಿ ಸಕ್ಸಸ್ ಆಗಲಿ ಅಂತ ವಿಶ್ ಮಾಡ್ತೀವಿ.
Thank you so much.
Thank you Rishith ಅವರೇ, thank you so much.
Thank you. Thank you.
ಇನ್ನು ಮಾರ್ನಮಿ ನಿಮ್ಮ ಮುಂದೆ ಬರೋದಕ್ಕೆ ಕಾರಣ ಚಿತ್ರದ ನಿರ್ಮಾಪಕರು ಆಫ್ ಕೋರ್ಸ್ ಗುಣಾದ್ಯ ಪ್ರೊಡಕ್ಷನ್ಸ್ ಮೂಲಕ ಹಲವಾರು ಕನಸುಗಳನ್ನು ಹೊತ್ತಿರುವಂತಹ ನಿರ್ಮಾಪಕರು ಶ್ರೀಮತಿ shipa nishant ಅವರು. ಮೇಡಮ್ ದಯವಿಟ್ಟು ವೇದಿಕೆ ಮೇಲೆ ಬರಬೇಕು. ಹಾಗೂ ಎಕ್ಸಿಕ್ಯೂಟಿವ್ ಪ್ರೊಡ್ಯೂಸರ್ ಆಗಿರುವಂತಹ ನಿಶಾಂತ್ ಅವರು ಕೂಡ ವೇದಿಕೆ ಮೇಲೆ ಬರಬೇಕು ಅಂತ ರಿಕ್ವೆಸ್ಟ್ ಮಾಡ್ಕೊತಾ ಇದ್ದೀನಿ.
ನಿಶಾಂತ್ ಸರ್, ಮೊದಲನೇದಾಗಿ ಒಂದು ಮಾತು ನಿಮ್ಮನ್ನ ಕೇಳಲೇಬೇಕು ನಾನು. ಈ ಹಿಂದೆ ಮೀಡಿಯಾ ಹಾಗೂ ಮಾರ್ಕೆಟಿಂಗ್ನಲ್ಲಿ ಬಹಳಷ್ಟು ಕೆಲಸ ಮಾಡಿದ್ದೀರಿ, ಅದರ ಸ್ಪಾರ್ಕ್, ಅದರ ಎನರ್ಜಿ ಏನು ಅಂತ ಗೊತ್ತಿರೋ ವ್ಯಕ್ತಿ. ಹಾಗಾಗಿ ನಿರ್ಮಾಣ ಸಂಸ್ಥೆ ಶುರು ಮಾಡುವಾಗ ಸುಲಭ ಆಯ್ತಾ? ಆ ಪಲ್ಸ್ ತಿಳ್ಕೊಂಡಿರೋ ಕಾರಣ ಮಾರ್ನಮಿ ಹೊರ ಬಂದಿದ್ದ ಏನು ಎತ್ತ, ಈ ಜರ್ನಿ ಹೇಗಿತ್ತು ದಯವಿಟ್ಟು ತಿಳಿಸಿ.
ಖಂಡಿತ ಸರ್, thank you. ಎಲ್ರಿಗೂ ನಮಸ್ಕಾರ. ಫಸ್ಟ್ ಆಫ್ ಆಲ್ ಬಂದಿರೋ ಎಲ್ಲ ಮೀಡಿಯಾ ಫ್ರೆಂಡ್ಸ್ಗೆ, ನನ್ನ ಫ್ರೆಂಡ್ಸ್ಗೆ, ನನ್ನ ಫ್ಯಾಮ್ಲಿ ಆ್ಯಂಡ್ my artist ಎಲ್ರಿಗೂ thanks. Happy birthday Ritvik. ಒಂದು ಪ್ರಶ್ನೆ ಏನಂದರೆ, ಸುಲಭ ಅನ್ನೋದು ಯಾವುದೂ ಇಲ್ಲ ನನಗೆ. Let me be very clear on that. ಮೀಡಿಯಾದಲ್ಲಿ ನಾನೊಬ್ಬ HR ಆಗಿದ್ದೆ. So it's a corporate world. ಅಲ್ಲಿ ಎಷ್ಟೋ ಜನ ಪ್ರೋಗ್ರಾಮಿಂಗ್ ಅವ್ರನ್ನ ನಾನು ನೋಡಿದ್ದೀನಿ, ಎಷ್ಟೋ ಜನ ಕಂಟೆಂಟ್ ಕ್ರಿಯೇಟ್ ಮಾಡ್ತಿದ್ದವ್ರನ್ನ ನೋಡಿದ್ದೀನಿ, ಅವ್ರ ಜೊತೆ ನಿಂತು ಅವ್ರ ಕೆಲಸಗಳನ್ನ ನೋಡಿದ್ದೀನಿ. ಸೊ ಒಂದು ಪ್ಯಾಷನ್ ಕಂಟೆಂಟ್ ಕ್ರಿಯೇಟ್ ಮಾಡೋದ್ರ ಬಗ್ಗೆ ಅಲ್ಲಿಂದ ಸ್ಟಾರ್ಟ್ ಆಗಿದ್ದು. ಆ್ಯಂಡ್ ಬಹುಶಃ ಈ ಜರ್ನಿ ನಾನು ಸುಮಾರು ಅಪ್ರೋಚ್ ಆಗ್ತಿದ್ದವ್ರಿಗೆ ನಾನು ಪ್ರೊಡ್ಯೂಸರ್ಸ್ ಅಥವಾ ಫಂಡರ್ಸ್ನ ಲೈನಪ್ ಮಾಡ್ತಿದ್ದೆ. ಸುಮಾರು ಸಿನಿಮಾಗಳಿಗೆ ಏನು ಒಂದೇ ಸಿನಿಮಾಗೆ ಅಷ್ಟೆಲ್ಲ ಬಜೆಟ್ಸ್ ಆಗ್ತಿಲ್ಲ, ಮಲ್ಟಿಪಲ್ ಜನ ಸೇರಿಸಿ ಮಾಡ್ತಿದ್ವಿ. ಬಟ್ ಕಾರ್ತಿಕ್ ಫಸ್ಟ್ ಟೈಮ್ ನನಗೆ ಒಂದು ಕತೆ ತಂದಿದ್ರು. ನಾವು ಅಭಿಲಾಷ್ ಮತ್ತು ಕಾರ್ತಿಕ್ ಕುತ್ಕೊಂಡು ಒಂದು ಕತೆನ ಎಣ್ದಿದ್ವಿ, why don't we do series ಅಂತೇಳಿ. ಅಲ್ಲಿಂದ ಶುರುವಾದ ಜರ್ನಿ ಅದು. ಒಂದು ಸ್ಕೆಡ್ಯೂಲ್ನ ಕೂಡ ಕಂಪ್ಲೀಟ್ ಮಾಡಿದ್ವಿ. ಅದಾದಮೇಲೆ ಸಾಹೇಬರು ಬಿಗ್ ಬಾಸ್ ಕೊಟ್ಟೋದ್ರು. ಸೊ ಅದಲ್ಲೇ ನಿಂತು ಹೋಗಿದೆ, which we will complete in next project, ಅದೇ ಇಮಿಡಿಯೇಟಾಗಿ ತೊಗೊಳೋದು. ಅದಾದಮೇಲೆ ಹಾಗೆ simple suni ಅವ್ರನ್ನ ನೋಡಿದೆ, ಒಂದು ಕತೆ ಅವರು ಕೂಡ ನರೇಟ್ ಮಾಡಿದ್ರು. ಸೊ ಇಲ್ಲಿಂದ ಒಂದೊಂದೇ ಸ್ಟೆಪ್ ನನಗೆ ಓಕೆ, ನಾವೇ ಯಾಕೆ ಮಾಡಬಾರ್ದು ಅನ್ನೋ ಯೋಚನೆ ಬಂದಾಗ ನಮ್ಮ ಮೇಡಮ್ ನಮಗೆ ಸಾಥ್ ಕೊಟ್ಟಿದ್ದಾರೆ. ಇದುವರೆಗೂ ಅಷ್ಟೇ, it was very ಹೌದು, ಹಣ ಹಾಕಿ ಅದನ್ನು ಏನೋ ಕೊಡೋದು ಅವ್ರಿಗೆ ಸುಲಭ ಇದೆ, ಆದರೆ ಮ್ಯಾನೇಜ್ ಮಾಡೋದು ನಮಗೆ ಎಷ್ಟು ಕಷ್ಟ ಅನ್ನೋದು ಅರ್ಥ ಆಗಿದೆ. ಸೊ ಸುಲಭ ಯಾವುದೂ ಇರಲಿಲ್ಲ. ಒಂದು ಕತೆನ ಚೂಸ್ ಮಾಡೋದು ಅಷ್ಟೇ ತುಂಬ ಕಷ್ಟ ಆಯಿತು. ಸುಮಾರು ಕತೆಗಳು ಒಳ್ಳೊಳ್ಳೆ ಸಿನಿಮಾಗಳು ಬರ್ತಿತ್ತು. ಯಾವ್ದು ತೊಗೊಂಡ್ರೆ ಒಳ್ಳೇದು, ಯಾವ್ದು ನಮ್ಮ ಮಾರ್ಕೆಟಿಗೆ ವರ್ಕ್ ಆಗುತ್ತೆ ಅಥವಾ ಇದನ್ನೆಲ್ಲ ನನಗೆ ಐಡಿಯಾನೇ ಇರಲಿಲ್ಲ. ಸೊ ಎಲ್ಲನೂ ನಾವು ಏನು AC ರೂಮಲ್ಲಿ ಕೂತ್ಕೊಂಡು ಸ್ಟ್ರಾಟಜಿ ಮಾಡಿದಷ್ಟು ಸುಲಭ ಅಲ್ಲ. ಗ್ರೌಂಡಿಗೆ ಹೋದಾಗ ನಿಮ್ಗೆ ಅರ್ಥ ಆಗುತ್ತೆ it is very difficult ಅಂತೇಳಿ. ಸೊ ಹೀಗೆ ಜರ್ನಿ ಸ್ಟಾರ್ಟ್ ಆಗಿದ್ದು ನಮ್ಮದು. ಹಾಗಾಗಿ ನಾವು ಸಿನಿಮಾ ರಂಗಕ್ಕೆ ಬಂದಿದ್ದು. And first of all thanks to Karthik, first project ಅಲ್ಲಿಂದ ಬಂದಿದ್ದು. ಅದು ಕಂಪ್ಲೀಟ್ ಆಗದೇ ಇರೋ ಕಾರಣ ಇದು ನನ್ನ ಫಸ್ಟ್ ಪ್ರೊಡಕ್ಷನ್ ಆಗಿದೆ.
ಸೊ ಮಾಡ್ತೀವಿ Karthik, don't worry, will complete that also. ಹೀಗೆ ಜರ್ನಿ. ಇನ್ನು ಮಾರ್ನಮಿ ಬಗ್ಗೆ ಹೇಳಬೇಕು ಅಂದರೆ all thanks to Ritvik and ನಮ್ಮ ಶೆಟ್ರು. ritvik ಒಂದ್ಸರಿ ಮೆಸೇಜ್ ಹಾಕಿದ್ರು ನನಗೆ. ಸೊ ಅವ್ರು ಮೆಸೇಜ್ ಹಾಕಿ, ಸರ್ ಹಿಂಗೆ, I know him from last 15 years, but ಜಾಸ್ತಿ ಮಾತಾಡಲ್ಲ, ಅಯ್ಯಪ್ಪ ಮಾತಾಡೋದೇ ಇಲ್ಲ. ಅವ್ರಿಗೆ ಒಂದು ಟೆಕ್ಸ್ಟ್ ಹಾಕಿ ಸಿಗನ್ವಾ ಹಿಂಗೊಂದು ಕತೆ ಇದೆ ಅಂತ ಹೇಳಿದಾಗ ನಾನು ಕತೆಗಳು ಕೇಳ್ತಿದ್ದೆ, ಸರಿ ಬನ್ನಿ ಅಂತ. ಆಗ ಶೆಟ್ರನ್ನ ನಾನು ಮೀಟ್ ಮಾಡಿದ್ದು ಫಸ್ಟ್ ಟೈಮ್ಗೆ. ನೀವೆಲ್ಲ ಅಂದ್ಕೊಂಡಂಗೆ ನಾನು ಹೀಗೆ ಪಡುಕೋಣೆಯಲ್ಲೆಲ್ಲೋ ರಿಷಬ್ ಅವರ ಕಸಿನ್ ಇರಬೇಕು ಅಂತ ಅಂದ್ಕೊಂಡೇ ಸ್ಟಾರ್ಟ್ ಆಗಿದ್ದು. So but to be very frank ಅಲ್ಲ, is a great narrator. ನೀವು ಯಾರನ್ನೇ ಕೇಳಿ, ಅವರೊಂದು ಸ್ಟೋರಿನ ಒಂದು ಸ್ಟಾರ್ಟ್ ಮಾಡಿ ಎಂಡ್ ಮಾಡೋವರೆಗೂ ನಿಮ್ಮ ಮೇಲೆ ಕಂಪ್ಲೀಟ್ ಗ್ರಿಪ್ ಇರುತ್ತೆ ಅವ್ರಿಗೆ. ನೀವು ಅಲ್ಲಿ ಇಲ್ಲಿ ತಿರ್ಗದೇ ಇಲ್ಲ, ಅಷ್ಟು ನೀಟಾಗಿ ಎಳ್ಕೊಂಡು ಹೋಗ್ತಾರೆ. ಫಸ್ಟ್ ಟೈಮ್ ಇವ್ರು ಕಳ್ಸಿದ ಕತೆ ನಂಗೆ ಅಷ್ಟು ಇಷ್ಟ ಆಗಲ್ಲ. ಇದು it was completely ಏನು ಪ್ರೇಮ ಕತೆ, ಏನು ಡ್ಯೂಯೆಟ್ ಕತೆ, ಕಂಪ್ಲೀಟ್ ಏನು ಚೈತ್ರ ಅವ್ರದ್ದು ಇವಾಗ ಏನು ಸಿನಿಮಾದಲ್ಲ ಅದೇ ಕತೆನೇ, ಬಟ್ ಬರೀ ಪ್ಲೇನ್ ಪ್ರೇಮ ಕತೆ ಇತ್ತು. ಅದಾದಮೇಲೆ ನಾನು ritvik ರಿಜೆಕ್ಟ್ ಮಾಡಿದ್ದೆ, ಬೇಡ ಇದು ಸ್ವಾರಸ್ಯನೇ ಇಲ್ಲ ಇದರಲ್ಲಿ ಅಂತ. ಅದಾದಮೇಲೆ ಮತ್ತೆ ಬಂದರು ಅವರು, ಒಂದು ಆಲ್ಮೋಸ್ಟ್ ತಿಂಗಳು 2 ಮಂತ್ಸ್ ಆದಮೇಲೆ ಬಂದರು. ಆ ಕಥೆಯಲ್ಲಿ ತಂದಂಥ ಟ್ವಿಸ್ಟ್ಗಳು ನೋಡ್ಬೇಕು ನೀವು, ಸಿನಿಮಾ ನೋಡಿದ್ರೆ ಅರ್ಥ ಆಗುತ್ತೆ. ಆ ಟ್ವಿಸ್ಟು, ಆ ಟರ್ನ್ಸು, ಏನು ನಮ್ಮ ಟ್ರೆಡಿಷ್ನಲ್ ವ್ಯಾಲ್ಯೂಸ್ನ ಹೆಂಗೆ ಇಟ್ಕೊಂಡಿದ್ದಾರೆ ಅಂದರೆ ಅದು ತುಂಬ ಇಷ್ಟ ಆಯ್ತು ನನಗೆ. ಸೊ ಹಾಗಾಗಿ ಈ ಕಥೆನ ಪಿಕ್ ಮಾಡಿದ್ವಿ, ಹಾಗಾಗಿ ನಮ್ಮ ಜರ್ನಿ ಸ್ಟಾರ್ಟ್ ಆಯಿತು. ಆ್ಯಂಡ್ ಮತ್ತೊಂದು ತುಂಬ ಇಂಪಾರ್ಟೆಂಟ್ ವಿಚಾರ ಅಂದರೆ, ನಾವು ಯಾವುದೇ ಕತೆ ಮಾಡಬೇಕಾದ್ರೆ ಎಷ್ಟೊಂದು ಅಡಚಣೆಗಳು ಬರ್ತಾನೆ ಇರುತ್ತೆ. ಅಂದರೆ ಒಂದು ಹೀರೋಯಿನ್ ಅಪ್ರೋಚ್ ಮಾಡ್ತೀವಿ, ಅವ್ರು ಸಿಗಲ್ಲ, ಆಮೇಲೆ ಇನ್ನೊಬ್ರು ಯಾರೋ ಬರ್ತಾರೆ, ಓಕೆ ಎಲ್ಲೋ ಸೆಟ್ಲ್ ಆಗ್ತೀವಿ. ಬಟ್ ಇಲ್ಲಿ ನಮಗೆ ಫಸ್ಟ್ ಬಂದಿದ್ದು ಏನು ಡ್ರಾಫ್ಟ್ ಇತ್ತಲ್ವ, ಯಾವ ಕ್ಯಾರೆಕ್ಟರ್ ಯಾರು ಮಾಡ್ತಾರೆ, ಅದರಲ್ಲಿ ಒಬ್ಬರು ಬಿಟ್ಟು ಇನ್ನೆಲ್ಲರೂ ಅದೇ ಕ್ಯಾರೆಕ್ಟರ್ಸೇ ಇದೆ, ಯಾರನ್ನೂ ಬಿಟ್ಟಿಲ್ಲ ನಾವು, ಇನ್ಕ್ಲೂಡಿಂಗ್ ಚೈತ್ರ. ಚೈತ್ರ ನರೇಟ್ ಮಾಡಿದ್ರೆ ನಮ್ಗೆ ಡೇಟ್ಸೇ ಇಲ್ಲ, ನೆಕ್ಸ್ಟ್ ಡೇ ಅವರೇ ಬಂದರೆ ನಾನು ಮಾಡ್ತೀನಿ ಅಂತ. ಆ್ಯಂಡ್ ಇದು ಹೆಂಗಾಯಿತು ಅಂದರೆ, ನಮ್ಮದು ಫಸ್ಟ್ ಸ್ಕೆಡ್ಯೂಲ್ ಆಲ್ಮೋಸ್ಟ್ 30 ಡೇಸ್ ಮಾಡಿದ್ವಿ ಸರ್. 30 ದಿನ, ಒಂದು ದಿನ ರಜೆ ಇಲ್ಲ, ಒಂದು ದಿನ ರಜೆ ಇಲ್ಲ ಮಂಗಳೂರಲ್ಲಿ, ಒಂದು ದಿನ ಮಳೆಗೂ ಸಿಗಾಕೊಂಡಿಲ್ಲ ನಾವು. And I am very grateful the entire technical team. ಅವರು ಒಂದು ದಿನ ನನಗೆ ಕಂಪ್ಲೇಂಟ್ ಮಾಡಿದ್ರೆ, ಓಕೆ ನನ್ನ ಭಾನುವಾರ ನಂಗೆ ರಜಾ ಬೇಕು ಅಂದೋರೇ ಇಲ್ಲ. ಅಷ್ಟು ನೀಟಾಗಿ ಒಂದು ಕ್ಲಿಯರ್ ಕಟ್ ಮುಗಿಸಿ ಕೊಟ್ಟಿದ್ದಾರೆ. ಇನ್ನು ಅದಾದಮೇಲೆ ನಮಗೆ ಬೇರೆ ಸ್ಕೆಡ್ಯೂಲ್ಸ್ ಮಾಡಿದ್ದು ಬ್ರೇಕ್ ತೊಗೊಂಡು ಇಲ್ಲ, ಅದು ಬಂದ್ಬಿಡುತ್ತೆ. ಆಲ್ಮೋಸ್ಟ್ 15 ವರ್ಷ ಅದರಲ್ಲೇ ಇದ್ದಿದ್ದು, ಜನ ನನಗೆ ಇಟ್ಕೋಬೇಕು, ಹೆಂಗೆ ಮಾಡಿಸ್ಬೇಕು. ಸೊ ಅದೊಂದು ನನಗೆ ಹೆಲ್ಪ್ ಆಗಿದ್ದು ಅಂದರೆ, ಅದು ಬಿಟ್ಟರೆ ಬೇರೆ ಕಷ್ಟಗಳು ಸುಮಾರಿತ್ತು. ನಮ್ಮ ಶತ್ರು ಎಷ್ಟೋ ಜನ ಎಷ್ಟೋ ಸಲ ಡಲ್ ಆಗಿಬಿಡ್ತಾರೆ.
ಅವೆಲ್ಲ ಇದೆ. ಸೋನು ಅವ್ರಿಗೆ ಚೆನ್ನಾಗಿ ಅರ್ಥ ಆಗಿದೆ. ಅದು ಸ್ಟಾರ್ಟಿಂಗಲ್ಲಂತೂ ನಾವು ಫಸ್ಟ್ ಶಾಟ್ ಅವ್ರ ಮೇಲೆ ಬಂದಿದ್ದು. ಫಸ್ಟ್ ಡೇನೇ ಆಲ್ಮೋಸ್ಟ್ ಅವರು ಓ ಇದು ತಗೋತಾರ ಮೇಡಮ್ ಅಂತ ಸ್ಲ್ಯಾಂಗ್ ಬರ್ತಾರೆ. But really I appreciate him. ತುಂಬ ಎಫರ್ಟ್ ಹಾಕಿದ್ದಾರೆ. ತುಂಬ ಕಡೆಯಿಂದ ವರ್ಕ್ಶಾಪ್ಸು, ಹುಲಿ ವೇಷದ ನೃತ್ಯ ಹೇಳ್ಕೊಟ್ಟಿದ್ದಾರೆ ನಮ್ಮ ಹೀರೋಗೆ, ಅದಂತೂ amazing. And Ritvik has did amazing job. ಅದು ಒಂದಿಂದ ಎರಡು ದಿನದಲ್ಲಿ ಕಲಿಯುವಂಥ ಕೆಲಸನೇ ಅಲ್ಲ ಅದು. ಸೊ ಇವೆಲ್ಲ ಒಟ್ಟುಗೂಡಿ ಏನೋ ಒಂದು ಒಳ್ಳೆ ಸಿನಿಮಾ ಮಾಡಿದ್ದೀವಿ. ಇಷ್ಟರಲ್ಲೇ ಟ್ರೇಲರ್ ಬರುತ್ತೆ, ಇಷ್ಟರಲ್ಲೇ ರಿಲೀಸ್ ಕೂಡ ಮಾಡ್ತೀವಿ. ಬಹುಶಃ ಎಲ್ರಿಗೂ ಖುಷಿ ಕೊಡುತ್ತೆ. ಇಲ್ಲ ಸರ್, ನಾವು ಹಿಂದೆ ಇದ್ದು ಅವ್ರನ್ನ ಇಟ್ಕೊಳ್ಳೋದೇ ಸಾಕಾಗಿದೆ. ಇನ್ನೊಂದು ಮುಖ್ಯವಾದ ವಿಚಾರ ಅಂದರೆ ಇಲ್ಲಿ ಏನು ಜನ ಏನು ಆರ್ಟಿಸ್ಟ್ ಸಿಗೋದು ಒಂದು ವಿಚಾರ ಆದರೆ ಟೆಕ್ನಿಕಲ್ ಟೀಮ್ ಸಿಗೋದು ತುಂಬ ಇಂಪಾರ್ಟೆಂಟ್. ನಾವು ಪ್ರತಿಯೊಬ್ಬರ ಜೊತೆ ಕೆಲಸ ಮಾಡೋದೆಲ್ಲ ನಮ್ಮ DOP ಇರ್ಬೋದು ಅಥವಾ ಆರ್ಟ್ ಡೈರೆಕ್ಟರ್ ಇರ್ಬೋದು. ಯಾಕಂದರೆ ಅಷ್ಟು ದೊಡ್ಡ ದೊಡ್ಡ ಸೆಟ್ ಹಾಕಿದ್ದೀವಿ ನಾವು ಮಂಗಳೂರಲ್ಲಿ ಪ್ರೈಮ್ ಲೊಕೇಶನ್ಸಲ್ಲಿ. That was more important. ಆ ಸೆಟ್ಸ್ ಹಾಕಿ ಆ ಸೆಟ್ ತಕ್ಕಂಗೆ ನಮ್ಮ DOP ಅವರು ಪ್ರತಿಯೊಂದನ್ನು ಮುಂಚೆನೇ ಹೋಗಿ ನೋಡಿ, ಅವರಿಬ್ಬರು ಸಿಂಕ್ ತುಂಬ ಚೆನ್ನಾಗಿದೆ. ಒಂದ್ಸಲ ಒಂದು ಕ್ಷಣ ನೋಡಿದ್ರೆ ಯಾರು ಡೈರೆಕ್ಟರ್ ಅಂತಲೇ ಗೊತ್ತಾಗಲ್ಲ ನಿಮಗೆ, ಹಂಗೆ ಸಿಂಕ್ ಆಗಿರ್ತಾರೆ ಅವರು. ಅವರಿಬ್ಬರು ಮಾತಾಡ್ಕೊಂಡು ಒಂದು ಸೀನ್ನ ಎಷ್ಟು ಚೆನ್ನಾಗಿ ಡಿಸ್ಕ್ರೈಬ್ ನನಗೆ ಮಾಡಿರ್ತಾರೆ, ನಾಳೆ ಶಾರ್ಟ್ಸ್ ಹಾಗೆ ಬಂದಿರುತ್ತೆ. ಆ್ಯಂಡ್ ಇಲ್ಲಿ ಕೂತಿರೋ ಪ್ರತಿಯೊಬ್ಬರೂ ಒನ್ ಶಾಟ್ ಟೇಕರ್ಸ್, ಯಾರು ನನಗೆ ರಿಪೀಟ್ ಓಕೆ ನೆಕ್ಸ್ಟ್ ಶಾಟ್ಗೆ ಹೋಗೋಣ ಅನ್ನೋರೇ ಇಲ್ಲ. ಸೊ ಹಾಗಾಗಿ ಪ್ರೊಡಕ್ಷನ್ಗೆ ತುಂಬ ಒಳ್ಳೇದಾಗ್ತದೆ. ಅವ್ರ ಕಥೆನ ಕಂಪ್ಲೀಟ್ ಮಾಡಿದ್ರೆ ನಾನು ಇಮಿಡಿಯೇಟ್ ತಗೋತೇನೆ, ಅವ್ರು ಕಂಪ್ಲೀಟ್ ಮಾಡೋಕ್ಕೆ ಹೇಳಿ ಅಲ್ವಾ ಸರ್?
ಸುನಿ ಸರ್, ಏನಾದ್ರು ಹೇಳ್ತೀರಾ?
ಈಗ ನಾವು ಶೂಟ್ ಕಂಪ್ಲೀಟ್ ಮಾಡಿದ್ವಿ ಸರ್, ಪೋಸ್ಟ್ ಪ್ರೊಡಕ್ಷನ್ ಇದೆ. ಮೇಜರಾಗಿ ನಮಗೆ ಮ್ಯೂಸಿಕ್ ಕಂಪ್ಲೀಟ್ ಆಗಬೇಕು, ಮ್ಯೂಸಿಕ್ಕು ಮತ್ತು SFX. ಇದಾದರೆ ಆಲ್ಮೋಸ್ಟ್ will be completing sir. ಒಂದೆರಡು ಸಾಂಗ್ಸ್ ಆಗಿದೆ, ಇನ್ನು 3 ಸಾಂಗ್ಸ್ ಬಾಕಿ ಇದೆ. ಆಮೇಲೆ ಸ್ಕೋರ್ಸ್ ಫಿನಿಶಿಂಗಲ್ಲಿದೆ ಈಗ. ಸೊ ನನ್ನ ಅಭಿಪ್ರಾಯ ಸೆಪ್ಟೆಂಬರ್ ಅಂತ ನಾವು ಯೋಚನೆಯಲ್ಲಿದ್ದೀವಿ, ನೋಡಬೇಕು ಸರ್. ಸಾರಿ, ಎಕ್ಸ್ಪೆನ್ಸಿವ್ ಅನ್ನೋದು ಹೇಳೋಕ್ಕಾಗಲ್ಲ ಸರ್. ನೀವು ಯಾವುದಕ್ಕೆ ಏನು ತಾಳೆ ಹಾಕ್ತೀರಾ ಅನ್ನೋದು ಡಿಪೆಂಡ್ ಆಗುತ್ತೆ. Because ಔಟ್ಸ್ಕರ್ಟ್ಸಲ್ಲಿ ನಾವು ಸ್ಟುಡಿಯೋನಲ್ಲಿ ಶೂಟ್ ಮಾಡೋಕ್ಕೂ ಆಚೆಗೂ ತುಂಬ ವ್ಯತ್ಯಾಸ ಇದೆ. ಇವತ್ತು ಹಿಂಗಿರುತ್ತೆ, ನಾಳೆ ಹಂಗೋ ಹೋಗುತ್ತೆ. ನಾವು ಇಲ್ಲೇನೋ ಅನ್ಕೋತೀವಿ, ಅಲ್ಲಿ ಹೋದ್ಮೇಲೆ ಇನ್ನೇನೋ ಮಾಡ್ತೀವಿ. ಸೊ ಎಲ್ಲನೂ ಕ್ಯಾಲ್ಕುಲೇಟ್ ಮಾಡಿನೇ ಮಾಡಿರೋದು, ಯಾವುದನ್ನು ವ್ಯರ್ಥ ಖರ್ಚು ಮಾಡಿಲ್ಲ ಇಲ್ಲಿ. ಸೊ ಆ ಚಾನ್ಸ್ ಯಾರೂ ಕೊಟ್ಟಿಲ್ಲ ನಮಗೆ. ಆ್ಯಂಡ್ it is very ಅಂದರೆ ಯೋಚನೆ ಮಾಡಿನೇ ಸ್ಟೆಪ್ ಇಟ್ಟಿದ್ದೀವಿ.
ರಿಸ್ಕ್ ಇದೆ ಸರ್, ಅದನ್ನೇ ಹೇಳಿದ್ದು. ಯಾವುದೇ ಕಂಟೆಂಟು ಇದು ವರ್ಕ್ ಆಗುತ್ತೆ, ನನಗೆ ವರ್ಕ್ ಆಗಲ್ಲ ಅಂತ ನಾನು ಇಲ್ಲಿ ಕೂತ್ಕೊಂಡು ನಾನೊಬ್ಬ ಜಡ್ಜ್ ಮಾಡಿದ್ರೆ ಆಗಲ್ಲ. It is all audience. ಅವತ್ತಿನ ಪಲ್ಸ್ಗೆ, ನಾನು ರಿಲೀಸ್ ಮಾಡಿದ ಪಲ್ಸಿಗೆ ಏನು ರಿಯಾಕ್ಷನ್ ಬರುತ್ತೋ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ನಾನು ಇವತ್ತು ಕೂತ್ಕೊಂಡು ಹೇಳೋಕ್ಕಾಗಲ್ಲ. ಇವತ್ತು ಕೂತ್ಕೊಂಡು ದೇವ್ರ ಮೇಲೆ ಭಾರ ಹಾಕ್ಬೇಕಷ್ಟೇ. ಅದನ್ನು ಹಾಕಿದ್ದೀನಿ, ಇನ್ನು ಅವ್ರಿಗೆ ಬಿಟ್ಟು.
ನಿರ್ಮಾಪಕಿ ಶಿಲ್ಪಾ ಮೇಡಮ್.
ಎಲ್ರಿಗೂ ನಮಸ್ಕಾರ. Thank you ಎಲ್ಲರೂ ಬಂದಿದ್ದಕ್ಕೆ. First of all, happy birthday sir. ಏನಿಲ್ಲ, ನಾವು ಮಾರ್ನಮಿ ಬಗ್ಗೆ ಎಲ್ಲರೂ ಮಾತಾಡ್ಬಿಟ್ಟಿದ್ದಾರೆ ಎಲ್ಲಾದ್ರ ಬಗ್ಗೆನೂ. Thank you whole team. ನಿಮ್ಮ ಸಪೋರ್ಟ್ ಎಲ್ಲ ಕೊನೆ ತನಕ ಹೀಗೆ ಇರಲಿ. Thank you.